ಒಂದು ಎರಡೇ ರಾತ್ರಿನೇ ನಾನು ಬಂದು ಬರೆವದಿ ಬಂದು ಕುಂತಿದ್ದೆ ಬಾ ಕರ್ಕೊಂಡು ಹೋಗ್ಬಿಡ್ತೀನಿ ಏಳ್ಕೊಂಡಿದ್ರಂತೆ ಏನ್ ಲೇಬೇಕು ತುಂಬಾ ಬೋನ್ ಕುಂತಿದೆ ಬೋನ್ ಕರ್ಕೊಂಡು ಹೋಗ್ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾರೆ ನೀವು ಇಲ್ಲಿ ಮೊಬೈಲ್ ಅಲ್ಲಿ ಇದೆ ಅಂತ ಆಮೇಲೆ ಆಮೇಲೆ ಇನ್ನೇ ಇಲ್ಲೇ ಹೋಗಿ ಕರ್ಕೊಂಡು ಅಲ್ಲಿ ಇರೋ ಬರ್ಬೇಡ ಅಂತ ಗುರು ಟಾಟಾ ಆಕ್ಸ ಈಗ

ಈಗ so, ಮಾತಾಡಕ <laughs> <laughs> <roleum> <thirteen> <musi> ಅದಕ್ಕೆ ಈಗ ಆಮೇಲೆ ನಿಮ್ ಮನೆ ಈಚ್ ಒಳಗ್ ಬಂದ ಏನ್ ಚಳಿಗ್ ಹೆಂಗ್ ಕೂತ್ಕೊಂಡಿದ್ಯೋ ಚಳಿಗ್ ಹೆಂಗ್ ಅಂದ್ರೆ ಇಲ್ಲಿ ಒಪ್ಪಾರು ಒಪ್ಪಾರು ಅವ್ರ ರತ್ನ ರತ್ನಮ್ಮನ ಲಕ್ಷ್ಮಮ್ಮನ ನಿಮ್ಮ ತೂಗಿಸ್ಕೊಂಡ್ ಹೋಗೋದ್ ಕೆಪಾಸಿಟಿ ನಿನ್ಗೆ ಇರ್ಬೇಕು ಅಷ್ಟೇ ಒಬ್ಬ ಗಂಡ್ಸು ಗಂಡ್ಸೆ ಅಲ್ಲ ನೀನು ಗೊತ್ತಾಯ್ತಾ ಗೊತ್ತಾಯ್ತಾ ನನ್ ಗೊತ್ತಿರೋ ಪ್ರಕಾರ ನೀನು ಮನೆಯಲ್ಲಿ ಆಟೋ ಕುಂಟು ಲೆಕ್ಕಕ್ಕಿಲ್ಲ ಗೊತ್ತಾಯ್ತಾ ನಿನ್ ಹೆಂಡ್ತಿ ನಿನ್ ಮಾತಿಗ್ ಬೆಲೆನೆ ಕೊಡಲ್ಲ ನಿನ್ಗೆ ಒಳ್ಳೆದಾಗುತ್ತೆ ಪೂಜೆ ಮಾಡ್ತೀನಿ ಅಂತಂದ್ರೆ ನೀನ್ ಹೆಂಡ್ತಿನಿ ಹೆಸರು ಹೇಳಕ್ ರೆಡಿ ಇಲ್ಲ ಆಯ್ತು ಸ್ವಾಮಿ ಏನಾಯ್ತ್ ಸ್ವಾಮಿ ಹುಡುಗು ಅಲ್ಲ ಇದು ನಿನ್ ಹೆಂಡತಿನ್ ಆಗ್ಲಿ ಮಕ್ಳನ್ನಾಗ್ಲಿ ಗದ್ರಿಸಿ ಕುಂಡ್ರಿಸೋ ಜವಾಬ್ದಾರಿ ಇಲ್ಲ ನೀನೊಬ್ಬ ಗಂಡಸೆ ಅಲ್ಲ ನೀನು ಆಯ್ತು ಅಲ್ವಾ ಏನ್ ಏನ್ ಹೇಳಿದ್ರು ಆಯ್ತಸ್ವಾಮಿ ಆಯುತ್ ಸ್ವಾಮಿ ಅಂತೀಯ ಗಂಡ್ಸೆ ಅಲ್ಲಾ ಅಂತ ಅಂದ್ರು ಆಯುತ್ ಸ್ವಾಮಿ ಅಂತೀಯಾ ನಿನ್ಗೆ ನಿನ್ ಹೆಂಡ್ತಿನ ಮಕ್ಳುನ ಅಧ್ವಸ್ತನ್ ಮಡಿಕಣ ಕೆಪಾಸಿಟಿ ಇಲ್ವಾ ನಿನಗೆ ಓ ಏನಾಯ್ತಿ ಮತ್ತೆ ಈಗ ನೀನ್ ಹೆಂಡ್ತಿ ನಾನ್ ರಾತ್ರಿ ನಾನ್ ಹೆಸ್ರು ಹೇಳ್ ಬಂದಿದ್ ತಕ್ಷಣ ಹೇಳಿ ಅಲ್ಲ ಸಾಂಬಾರು ಅದೇ ನಿನ್ ಬೆಲೆ ಏನು ಅಂತ ಗೊತ್ತಾಯ್ತು ನಿನ್ನ ನಾಯಿಗಿರೋ ಬೆಲೆನೂ ನಿನಗೆ ಮನೆಯೊಳಗ್ ಇಲ್ಲ ಅದೇ ಇದೆ ಸ್ವಾಮಿ ನಮ್ದು ಅದೇ ವ್ಯಾವ ಇದು ಬಟ್ಟೆ ಸುಟ್ ಹಾಕೋದು ಡ್ರಾಯರ್ ಸುಟ್ ಹಾಕೋದು ಲಲ್ಲಿ ವ್ಯಾವ ಇದು ಅಂತ ಅಷ್ಟೇ ಸ್ವಾಮಿ ಇನ್ನೇನು ಇಲ್ಲ ಅದಕ್ಕೇನೆ ನಾನು ಹೇಳ್ತಿರೋದು ಅಷ್ಟು ಮನೆಯಲ್ಲಿ ಈಲ್ಡ್ ಆಗ್ಬಿಟ್ಟಿದ್ಯಾ ನೀನು ಅವ್ರ ಸವಾಸ ಎಲ್ಲಾ ಮಾಡಿ ನಮ್ಮ ಅಪ್ಪ ಸರಿ ಇಲ್ಲ ನನ್ ಗಂಡ ಸರಿ ಇಲ್ಲ ಯಾವ ನಿಯಮದ ಸವಾಸ ಮಾಡ್ತಾರೆ ಅವ್ರಿಗೆ ಫೋನ್ ಮಾಡಿ ಎಲ್ಲಾ ಹೇಳ್ಬಿಟ್ಟವ್ರ ಸ್ವಾಮಿ ಹಿಂಗಿಂಗೆ ಮಾತಾಡ್ಬೇಕಾ ಹಿಂಗಿಂಗೆ ಅಂತ ಎಲ್ಲ ಹೇಳ್ಬಿಟ್ಟವ್ರಿ ಹಿಂಗಿಂಗೆ ಅವ್ರನ್ನ ಬಿಟ್ಟು ಅವ್ರೆ ಅವ್ರನ್ನ

ನಾಲ್ಕೈದು ಜನ ಅದು ಸೇರ್ಸ್ಕೊಂಡು ನೀನು ಹೋಗೋ ದಾರಿಯಲ್ಲಿ ಹಿಂದಿರ್ಗಿ ಮನೆಗ್ ಬರ್ಲೇಬಾರ್ದ ಏನೋ ಅಪಘಾತ ಆಗಿ ನೀನು ಮರಣ ಆತರ ಮಾಡಿಸ್ಬಿಟ್ಟಿದ್ರೆ ನಿನ್ಗೆ ನಾನು ಈಗ ಪೂಜೆ ಎಲ್ಲ ರಾತ್ರಿ ಎಲ್ಲ ಇದ್ ಮಾಡಿದೀನಿ ಈಗ ಅದಕ್ಕೆ ಈಗ ಒಂದು ಅಷ್ಟಮಂಗಲ ಪೂಜೆ ಮಾಡ್ತಾ ಇದ್ದೀನಿ ಈಗ

ఖా శృంగేరి దేవస్థాన మొదలనే పూజ కు మై మేల్ బట్టండి స్వామి ఒక్క ఆ తర పూజా స్వామి మనసు బుచ్చితా శుక్రవార ಅವರು ಎಷ್ಟು ಏನ್ ಏನ್ ನಮ್ಗೆ ಏನಕ್ಕೆ ಮಾಡ್ಸವ್ರೆ ಹಂಗೆ ಹಿಂಗೆ ಅಂತ ನಮ್ಮ ಮನೆಯವ್ರು ಕೇಳ್ತಾವ ಅವ್ರು ಈಗ ಪೂಜೆ ಏನು ದೀಪ ಹಚ್ಚಾರ ಸುಮ್ಮನೆ ನಮ್ಮ ಮನೆಗೂ ಎಲ್ಲ ರೆಡಿ ಮಾಡ್ತಾವ ಪೂಜೆಗೆ ಅವ್ರ ಮಾಡ್ಲಿ ಹೇಳಿಲ್ವಾ ನಿನ್ನೆ ಅಪರೂಪಕ್ಕೆ ಅಮಾಸೆಗ ಪೌರ್ಣಮಿಗ ಒಂದ್ ಸ್ವಲ್ಪ ನೀರು ಇಕೊಂಡು ಎರಡ್ ಕಡ್ಜಿ ಅಟ್ಟಿದ ತಕ್ಷಣ ನಿನ್ಗೆ ಒಳ್ಳೇದಾಗಲ್ಲ ಮನ್ಸಲ್ಲಿ ಭಕ್ತಿ ಇರ್ಬೇಕು ನಿನ್ನಂಗೆ ನೀನು ನೀನು ಯಾವ್ದನ ದೇವರಿಗೆ ಏನ್ ಭಕ್ತಿಯಿಂದ ಅಡ್ ಬೀಳ್ತೀಯ ನೋಡು ಯಾವತ್ತ ನಿನ್ ಹೆಂಡತಿ ಆತರ ಬಿದ್ದಿದಾರ ಬೀಳ್ತಿರೋದೇನು ಯಾವ ದೇವ್ರಿಗೂ ಬೀಳಲ್ಲ ಸ್ವಾಮಿ ಆ ದೇವ್ರಿಗೂ ನಮ್ ಜೊತೆಗಿರಲ್ಲ ಇಲ್ವ ಅಲ್ವಾ ಸ್ವಲ್ಪ ವ್ಯಾಪಾರ ಐತೆ ಮೈಯಲ್ಲಿ ರಕ್ತ ಐತೆ ನಿನ್ ಹೆಂಡತಿಗೆ ಸ್ವಲ್ಪ ಮಾಡ್ತಾರೆ ಒಂದ್ ಸ್ವಲ್ಪ ವಯಸ್ಸು ಆದ್ರೆ ನೀನ್ ಹೆಂಡತಿ ಗೊತ್ತಾಗುತ್ತೆ ದೇವ್ರನ್ನ ಯಾಕೆ ನಂಬೇಕು ಅಂತ ನೀನೆ ಕರೆಕ್ಟ್ ಆಗಿ ಹೇಳು ಅಲ್ಲ ಸ್ವಲ್ಪ ಸ್ವಲ್ಪ ಟವರ್ ಟವರ್ ನೀನು ಬಂದ್ರೆ ಒಂದ್ ಕೆಲ್ಸ್ಕೂಡಿದ್ದೇವೆ ಬೇರೆ ಬೇರೆ ಅಲ್ಲ ನೀನು ಹೇಳಿದ್ ಹೇಳ್ಬೇಡ ನೀನು ಎಕ್ ದಿಸೊಂದ್ಸಲ ಸ್ನಾನ ಮಾಡ್ತೀಯ ನಾನು ಇದು ನೀರು ಬಿಟ್ಟು

ಇದು ಎಷ್ಟ್ ದಿನಕ್ಕೆ ಎಷ್ಟ್ ದಿನಕ್ಕಲ್ಲ ಮಗ ಸ್ನಾನ ಮಾಡೋನ್ ಸ್ವಾಮಿ ಅದೇ ಯಾಕೆ ಹಿಂಗೆ ಒಂದು ಮೂರ್ ದಿನಕ್ಕೆ ನಾಳೆ ರೇಗಾಡ್ತಲ್ಲ ಸ್ವಾಮಿ ಒಂಥರೇ ನಾನ್ ಏನ್ ಕೇಳಿದ್ದು ನೀನ್ ಗೊತ್ತಿಲ್ವಾ ನೀನ್ ಎಂಟಿ ಓ ಎಷ್ಟ್ ದಿವಸಕ್ಕ ಒಂದ್ಸತಿ ನೀನ್ ಕಣ್ಣಾಗ್ ಸ್ನಾನ ಮಾಡೋದು ವಾರಕ್ಕೋ ಹದಿನೈದು ದಿವಸಕ್ಕೋ ನಾನಿ ಎಂದ ನೋಡಕ್ ಹೋಗಿಲ್ಲ ಶುಕ್ರವಾರ ಹಾ ಪೂಜೆ ಮಾಡಿ ಭಕ್ತಿಯಿಂದ ಮಾಡಲ್ಲ ಸುಮ್ಮನೆ ಏನ ಮಾಡ್ಬೇಕು ಊದ್ಗಡಿ ಗಡಿ ಹಚ್ಬೇಕು ಹಚ್ತಾರೆ ಮನಸಲ್ಲಿ ಭಕ್ತಿಯಿಂದ ಮಾಡಲ್ಲ ನೀನು ಒಬ್ಬನೇ ಭಕ್ತಿಯಿಂದ ಮಾಡೋದ್ ಪೂಜೆ ಏನೋ ಸಲ ನಾವಂತೂ ಅಯ್ಯೋ ಸ್ವಾಮಿ ಇದು ಬಾಯಿಗ್ ಬಂದಂಗ ಕೂಡ ನೀ ಮಾಡಂಗಿದ್ರ ಮಾಡ ನಿನೀಗ್ ಬಿಟ್ಟಿತ್ತ ಅದು ಆ ಒಟ್ಟಾಗ ಏನ್ ಡೈಲಿ ಅದೇ ಊದಗಡ್ಡೆ ಹಚ್ಚಿ ಅಂಗಡಿಗೆಲ್ಲ ಊರಗಡ್ಡೆ ಹಚ್ತಾರೆ ಆಮೇಲೆ ಬಾಗ್ಲವರಿಗೆ ಊರಗಡ್ಡೆ ಹಚ್ಚ್ತಾರೆ ಊದಗಡ್ಡೆ ಹಚ್ಚಿದ್ ತಕ್ಷಣ ಎಲ್ಲಾ ಒಳ್ಳೆ ನಿಮ್ ಭಕ್ತಿಯಿಂದ ಮಾಡಲ್ಲಪ್ಪ ನಿಮ್ ತಾಯಿದಾರ್ ನೋಡು ಸಿದ್ದಮ್ಮ ಹ್ಮ್ ಸಮಯ ಸಿದ್ದಮ್ಮ ಅಲ್ವ ನಿಮ್ ತಾಯಿ ಹೆಸರು ಸಿದ್ದ ಮೂರ ಅಕ್ಷರ ಹಾ ಆ ನಿಮ್ ತಾಯಿ ಕೈಲಿ ಪೂಜೆ ಮಾಡಿಸು ಹನ್ನೊಂದು ದಿವಸ ನಮ್ಮ ಅಕ್ಕ ಮನೆಗೆ ಹೋಗಿದ್ದಾರೆ ಸುಮ್ ತಾಯಿ ಬಂದ ಮೇಲೆ ನಿಮ್ ಹೊಸ ಮನೆಗೆ ಹನ್ನೊಂದು ದಿವಸ ಪೂಜೆ ಮಾಡಿಸು ಸುಮ್ನೆ ಹೊಸಲಿಕ್ಸ್ ಇದ್ಯಾ ನಮ್ ತಾಯಿಯರ್ ಕೈ ಸುಮ್ ಹನ್ನೊಂದು ದಿವಸ ನಿಮ್ ತಾಯಿಯರ್ ಕೈಲಿ ಹೊಸ ಮನೆ ಕಟ್ತಿದಾರಲ್ಲ ಅಕ್ಷತೆ ಅರ್ಶನದಲ್ಲಿ ಅಕ್ಷತೆ ಮಾಡಿಸ್ಬಿಟ್ಟಿ ಊದ್ಗಡ್ಡಿ ಸುಮ್ನೆ ಬೆಳಗ್ಗೆ ಅಕ್ಷತೆ ಅದ್ರೊಳಗೆ ಮನೆ ಹಾಕ್ರಿ ಅದು ಒಳ್ಳೇದಾಗುತ್ತೆ ಆಮೇಲೆ ಆಮೇಲೆ ಹೊಸ್ಲಿಕ್ತಿರಲ್ಲ ಹೊಸ್ಲು ಆ ಹೊಸ್ಲಿಕ್ ಬೇಕಾದ್ರೆ ನಿಮ್ ತಾಯಿ ಕೈಲಿ ಪೂಜೆ ಮಾಡ್ಸಿ ನಿಮ್ ಇಂಟಿ ಕೈಲಿ ಮಾಡಿಸ್ಬೇಡ ನಿಮ್ ಇಂಟಿ ಕೈಲಿ ಮಾಡಿಸ್ಬೇಡ ಇದು

ಹ್ಮ್ ಕೊಳಕ್ ಅಂತ ಅಷ್ಟೇ ಸ್ವಾಮಿ ನನಗೆ ನನಿಪೇವ್ರು ಕೇಳಿದ ಕೊಳಕ್ ಮೈಯಿ ಭಕ್ತಿಯಿಂದ ಮಾಡಲ್ಲ ಹಾ ಸುಮ್ನೆ ಕಾಟಾಚಾರ ನಾನ್ ನಿನಗ್ ಒಳ್ಳೇದ್ ಮಾಡ್ತಿದ್ ನೀನ್ ನನಗ್ ಒಳ್ಳೇದ್ ಮಾಡ್ತಿದ್ಯಾ ಏ ಇದೇನ್ ದೇವ್ರು ದೇವ್ರಿಗ್ ನಾವೇನ ಒಳ್ಳೇದು ದೇವ್ರು ನೀನ ದೇವ್ರು ಆಗಿರು ನಿನ್ನ ನಿನ್ನತ್ರ ದುಡ್ಡು ಇಸ್ಕೊಂಡಿದಿನ ಆ ಇದೇನ್ ಸ್ವಾಮಿ ಇಂತ ಶಾಪುರ್ ಮಾತಾಡ್ತಿರೋದಿಲ್ಲ ಏ ನೀನು ಒಬ್ಬ ಗೋಸಾದನು ಮನೆಯಲ್ಲಿ ಎಲ್ಲಾರು ಸರಿ ತೂಗಿಸ್ಕೊಂಡ್ ಹೋಗೋದ್ ಕೆಪಾಸಿಟಿ ನಿನ್ಗೆ ಇರ್ಬೇಕು ಅಷ್ಟ ಅಲ್ದೇ ಒಬ್ಬ ಗಂಡ್ಸು ಗಂಡ್ಸೆ ಅಲ್ಲ ನೀನು ಗೊತ್ತಾಯ್ತಾ ನಿನ್ ಗೊತ್ತಾಯ್ತಾ ನಾ ನನ್ನ ಗೊತ್ತಿರೋ ಪ್ರಕಾರ ನೀನು ಮನೆಯಲ್ಲಿ ಆಟಕ್ ಲೆಕ್ಕಕ್ಕಿಲ್ಲ ಲೆಕ್ಕಿಲ್ಲ ಗೊತ್ತಾಯ್ತಾ ನಿನ್ ಹೆಂಡತಿ ನಿನ್ ಬೆಲೆನೆ ಕೊಡಲ್ಲ ನಿನ್ಗ್ ಒಳ್ಳೇದಾಗುತ್ತೆ ಪೂಜೆ ಮಾಡ್ತೀನಿ ಅಂತಂದ್ರೆ ನಿನ್ ಹೆಂಡತಿ ಹೆಸರು ಹೇಳಕ್ ರೆಡಿ ಇಲ್ಲ ಏನ್ ಸಮಯ ಏನ್ ಸಮಯ ಏನೋ ಇದು ಇಲ್ಲಿ ಹುಡುಗರೆಲ್ಲ ಇದು ಸೇರಿದೆ ಅಂತ ಅಲ್ಲ ನಿನ್ಗೆ ನೀನ್ ಹೆಂಡ್ತಿನಾಗ್ಲಿ ಮಕ್ಳನ್ನಾಗ್ಲಿ ಗದ್ರಿಸಿ ಕುಂಡ್ರಿಸೋ ಜವಾಬ್ದಾರಿ ಇಲ್ಲ ನೀನೊಬ್ಬ ಗಂಡಸೆ ಅಲ್ಲ ನೀನು ಅಲ್ವಾ ಏನ್ ಏನ್ ಹೇಳಿದ್ರು ಆಯತ್ ಸ್ವಾಮಿ ಸ್ವಾಮಿ ಅಂತೀಯ ಗಂಡಸೆ ಅಲ್ಲ ಅಂತ ಅಂದ್ರು ಆಯುತ್ ಸ್ವಾಮಿ ಅಂತಿಯಾ ನಿನ್ಗೆ ನೀನ್ ಹೆಂಡ್ತಿನ ಮಕ್ಳನ್ನ ಅಧ್ವಸ್ತನ್ ಮಡಿಕಣಷ್ಟು ಕೆಪಾಸಿಟಿ ಇಲ್ವಾ ನಿನ್ಗೆ ಓ ಏನೈತಿ ಮತ್ತೀಗ ನೀನ್ ಹೆಂಡ್ತಿ ನಾನ್ ರಾತ್ರಿ ನಾನ್ ಹೆಸ್ರು ಹೇಳ್ ಬಂದಿದ್ ತಕ್ಷಣ ಹೇಳ್ಲಿಲ್ಲ ಸಾಂಬಾರು ಪಾತ್ರೆ ಎತ್ಕೊಂಡ್ ಬಂದವ್ರು ನೋಡಿ ಲೆಕ್ಕ ಆಯ್ತು ಅದೇನೇ ನಿನ್ ಬೆಲೆ ಏನು ಅಂತ ಗೊತ್ತಾಯ್ತು ನಿನ್ ನಾಯಿಗಿರ ಬೆಲೆನು ನಿನ್ಗೆ ಮನೆಯೊಳಗೆ ಇಲ್ಲ ಅದೇ ಇದೆ ಸ್ವಾಮಿ ನಮ್ಗೆ ಅದೇ ವ್ಯಾವ ಇದು ಬಟ್ಟೆ ಸೂಟ್ ಹಾಕೋದು ಡ್ರಾಯರ್ ಸೂಟ್ ಹಾಕೋದು ಲಲ್ಲಿ ವ್ಯಾವ ಇದು ಅಂತ ಅಷ್ಟೇ ಸ್ವಾಮಿ ಇನ್ನೇನು ಇಲ್ಲ ಅದಕ್ಕೇನೆ ನಾನು ಹೇಳ್ತಿರೋದು ಅಷ್ಟು ಮನೆಯಲ್ಲಿ ಈಲ್ಡ್ ಆಗ್ಬಿಟ್ಟಿದ್ಯಾ ನೀನು ಅವ್ರ ಸವಾಸ ಎಲ್ಲಾ ಮಾಡಿ ನಮ್ಮ ಅಪ್ಪ ಸರಿ ಇಲ್ಲ ನನ್ ಗಂಡ ಸರಿ ಇಲ್ಲ ಯಾವ ಸವಾಸ ಮಾಡ್ತಾರೆ ಯಾವ್ಗೆ ಫೋನ್ ಮಾಡಿ ಎಲ್ಲಾ ಹೇಳ್ಬಿಟ್ಟವ್ರ ಸ್ವಾಮಿಂಗಲ್ಲಾ ಹೇಳ್ಬಿಟ್ಟವ್ರಿಂಗಿಂಗ್ ಬಿಟ್ಟು ಇವ್ರಾಳ್ಯಾರ ಬಿಟ್ಟವ್ ಇರೋ ಬಂದ್ ಮಾತಾಡೋ ಕೇಳಿಸ್ತಾ ಇಲ್ಲ ಜನ ಎಲ್ಲ ಕೇಳಿಸ್ಕೊಂತಾರೇ ಅವ್ರೆಲ್ಲ ಬಂದು ಎಲ್ಲ ಕಡೆ ಪಟೇಕಿ ಕೊಡ್ಬೋದು ಕೊಡುವಂತ ಆಯ್ತಾ ಇಂಗಾ ಎಲ್ಲ ನಾನು ಸರಿ ಮಾಡಿದೀನಿ ರಾತ್ರಿ ತುಂಬಾ ಅದು ಒಂದ್ ಸ್ವಲ್ಪ ಗಾಢವಾಗಿತ್ತು ನಿಂದು ಹಾ ನಾಲ್ಕೈದು ಜನ ಅದು ಸೇರಿಸ್ಕೊಂಡು ಮಾಡ್ಬಿಟ್ಟಿದ್ದಾರೆ ಹಾ ಹೆಂಗೆ ಅಂತಂದ್ರೆ ನೀನು ಹೋಗೋ ದಾರಿಯಲ್ಲಿ ಹಿಂದಿರಗಿ ಮನೆಗೆ ಏನೋ ಅಪಘಾತ ಆಗಿ ನೀನು ಮರಣ ಹೊಂದಬೇಕು ನಾನು ಟ್ರೈನೈಕ್ ಬ್ರೇ ಎಲ್ಲೋದು ಬ್ರೇ ಆ ತರ ಮಾಡ್ಬಿಟ್ಟಿದ್ರು ನಿನಗೆ ಹಾ ನಾನು ಪೂಜೆ ಎಲ್ಲ ಮಾಡಿದೀನಿ ರಾತ್ರಿ ಎಲ್ಲಾ ಇದು ಮಾಡಿದೀನಿ ಈಗ ಅದಕ್ಕೆ ಈಗ ಒಂದು ಅಷ್ಟಮಂಗಲ ಪೂಜೆ ಮಾಡ್ತಾ ಇದ್ದೀನಿ ಈಗ ನೀನ್ ನೀನಲ್ಲ ನಾನ್ ಮಾಡ್ಬೇಕಾಗಿರೋದು ನೀನಲ್ಲ ಮಾಡ್ಬೇಕಾಗಿರೋದು ನಾನು ಮಾಡ್ತೀನಿ ಮಾಡಿ ನಿನ್ನ ಮನೆಗೆ ನಿನ್ನ ಮಕ್ಕಳಿಗೆ ನಿನ್ನ ಹೆಂಡತಿಗೆ ಎಲ್ಲಾ ಸರಿ ಹೋಗೋ ತರ ಎಲ್ಲಾ ಮಾಡಿ ಯಂತ್ರ ಮಾಡಿ ಇಕ್ಕಿದ್ದೀನಿ ನೀನು ಶುಕ್ರವಾರ ಸೂರ್ಯೋದಯ ಆಗೋಕ್ಕಿಂತ ಮುಂಚೆ ಐದ್ ಗಂಟೆಯಿಂದ ಐದುವರೆ ಒಳಗೆ ನೀನು ಇಲ್ಲಿ ಇರಬೇಕು ಎಲ್ಲಿ ಶೃಂಗೇರಿ ದೇವಸ್ಥಾನಕ್ಕೆ ಮೊದಲನೇ ಪೂಜೆ ನೀರು ಕುಡಿಯಲ್ಲ ಮೇಲೆ ಬಟ್ಟೆ ಹಾಕಿ ಬರ್ಬಾರ್ದು ಅಂದ್ರೆ ಸ್ವಾಮಿ ನಮ್ಗೆ ಏನು ಒಳ್ಳೇದಾಗಬೇಕು ಆತರ ಪೂಜೆ ನಾನ್ ಮಾಡ್ಸಲ್ಲಪ್ಪ ನಾವ್ ಅಷ್ಟು ಇಲ್ದಲ್ಲೇ ಹೇಳ್ತಾ ಇದ್ದೀವಿ ಸ್ವಾಮಿ ಮನಸ್ಸು ಬಿಚ್ಚಿ ಹೇಳ್ತಾ ಇದ್ದೀನಿ ನಾನು ಗೊತ್ತಾಯ್ತಾ ಶುಕ್ರವಾರ ಅವ್ರು ಎಷ್ಟ ಏನ್ ಏನ್ ನಮ್ಗೆ ಏನಕ್ ಮಾಡ್ಸವ್ರೆ ಹಂಗೆ ಹಿಂಗೆ ಅಂತ ನಮ್ ಮನೆಯವ್ರು ಕೇಳ್ತಾವ ಅವ್ರು ಈಗ ಪೂಜೆ ಇನ್ನೇನು ದೀಪ ಹಚ್ಚಾರ ಸ್ವಾಮಿ ನಮ್ ಮನೆಗು ಎಲ್ಲ ರೆಡಿ ಮಾಡ್ತಾವ ಪೂಜೆ ಅವ್ರು ಮಾಡ್ಲಿ ಹೇಳಿಲ್ವಾ ನಿನ್ ಅಪರೂಪಕ್ಕೆ ಅಮಾವಾಸ್ಯ ಪೌರ್ಣಮಿಗ ಒಂದ್ ಸ್ವಲ್ಪ ನೀರು ಇಕೊಂಡು ಎರಡ್ ಕಜ್ಜಿ ಅಟ್ಟಿದ ತಕ್ಷಣ ನಿನ್ ಒಳ್ಳೇದಾಗಲ್ಲ ಮನಸಲ್ಲಿ ಭಕ್ತಿ ಇರ್ಬೇಕು ನಿನ್ನಂಗೆ ನೀನು ನೀನು ಯಾವ್ದನ ದೇವ್ರಿಗೆ ಏನ್ ಭಕ್ತಿಯಿಂದ ಅಡ್ಬಿಳ್ತಿಯ ನೋಡು ಯಾವತ್ತ ನಿನ್ ಹೆಂಡತಿ ಆತರ ಬಿದ್ದಿದಾರ ಬಿಡ್ತಿರೋದೇನು ಯಾವ ದೇವ್ರಿಗೂ ಬೀಳಲ್ಲ ಸ್ವಾಮಿ ಆ ದೇವ್ರಿಗೂ ನಮ್ ಜೊತೆಗೆ ಅಲ್ವಾ ಸ್ವಲ್ಪ ವ್ಯಾಪಾರ ಐತೆ ಮೈಯಲ್ಲಿ ರಕ್ತ ಐತೆ ನೀನ್ ಹೆಂಡತಿಗೆ ಸ್ವಲ್ಪ ಆಡ್ತಾರೆ ಒಂದ್ ಸ್ವಲ್ಪ ವಯಸ್ಸು ಆದ್ರೆ ನೀನ್ ಹೆಂಡತಿ ಗೊತ್ತಾಗುತ್ತೆ ದೇವ್ರನ್ನ ಯಾಕೆ ನಂಬಬೇಕು ಅಂತ ನೀನೆ ಕರೆಕ್ಟ್ ಆಗಿ ಹೇಳು ಅಲ್ಲ ಒಂದ್ ಸ್ವಲ್ಪ ಟವರ್ ಇರ್ತಾ ಬಂದ್ ಮಾತಾಡು ಹಾ ಕೇಳ್ತಾ ಇದ್ದೆ ನೀನು ಏ ಟವರ್ ಇರ್ತಾ ಬಂದ್ರೆ ಒಂದ್ ಸ್ವಲ್ಪ ನನ್ಗೆ ಕೆಲ್ಸಗಳಿದ್ದಾವೆ ಬೇರೆ ಬೇರೆ ನೀನು ಅಲ್ಲ ನೀನು ನಾನು ಹೇಳಿದ್ ಹೇಳ್ಬೇಡ ನೀನು ಎಷ್ಟ್ ದಿವಸಕ್ಕೊಂದ್ಸರಿ ಸ್ನಾನ ಮಾಡ್ತೀಯಾ ನಾನು ಇದು ನೀರ್ ಬಿಟ್ಟು ಕಣ್ಣೀರ್ ಪಣ್ಣೀರ್ ಏನ್ ನಾನು ಕಳಪಟ್ಟೆ ಆಮೇಲೆ

ಇದು ಎಷ್ಟು ದಿನಕ್ಕೆ ಎಷ್ಟ್ ದಿನಕ್ಕಲ್ಲ ಮಗ ಸ್ನಾನ ಮಾಡುದು ಮಗಜಾ ಸ್ವಾಮಿ ಅದೇ ಯಾಕೆ ಒಂದು ಮೂರ್ ದಿನಕ್ಕೆ ನಾಲ್ಕಿನ ರೇಗಾಡ್ದು ಸ್ವಾಮಿ ಒಂಥರೇ ನಾನ್ ಏನ್ ಕೇಳಿದ್ದು ನೀನ್ ಗೊತ್ತಿಲ್ವಾ ನೀನ್ ಎಂಟಿ ಎಷ್ಟು ದಿವಸಕ್ಕೊಂದ್ಸತಿ ನೀನ್ ಕಣ್ಣಾಗ ಸ್ನಾನ ಮಾಡೋದು ವಾರಕ್ಕೋ ಹದಿನೈದು ದಿವಸಕ್ಕೋ ನಾನೇ ಕಂಡಂಗೆ ಎಂದ ಅವಾಗ ಮಾಡಿಸ್ಕೊಂತ ನಾನು ನೋಡಕ್ ಹೋಗಿಲ್ಲ ಸ್ವಾಮಿ ಒಟ್ಟಿನಾಗೆ ಶನಿವಾರ ಶುಕ್ರವಾರ ಪೂಜೆ ಮಾಡಿ ಭಕ್ತಿಯಿಂದ ಮಾಡಲ್ಲ ಸುಮ್ನೆ ಏನ ಮಾಡ್ಬೇಕು ಊದ್ಗಡಿ ಹಚ್ಬೇಕು ಹಚ್ತಾರೆ ಮನಸಲ್ಲಿ ಭಕ್ತಿಯಿಂದ ಮಾಡಲ್ಲ ನೀನು ಒಬ್ಬನೇ ಭಕ್ತಿಯಿಂದ ಮಾಡೋದ್ ಪೂಜೆ ಏನೋ ಸ್ವಾಮಿ ನಾವಂತೂ ಏಯ್ ಸ್ವಾಮಿ ಇದು ಬಾಯಿಗ್ ಬಂದಂಗ ಯಾಳ್ ನೀ ಮಾಡಂಗಿದ್ರ ಮಾಡು ನಿಮಗ್ ಬಿಟ್ಟಿತ್ತು ಅದು ಆ ಒಟ್ಟಾಗಿ ಡೈಲಿ ಅದೇ ಉದ್ದಗಡ್ಡೆ ಹಚ್ಚಿ ಅಂಗಡಿಗೆಲ್ಲಾ ಉದ್ಗಡ್ಡೆ ಹಚ್ತಾರೆ ಆಮೇಲೆ ಬಾಗ್ಲಾಗೆ ಉದ್ಗಡ್ಡೆ ಹಚ್ತಾರೆ ಊದಗಡ್ಡೆ ಹಚ್ಚಿದ ತಕ್ಷಣ ಎಲ್ಲಾ ಒಳ್ಳೆ ನಿಮ್ ಭಕ್ತಿಯಿಂದ ಮಾಡಲ್ಲಪ್ಪ ನಿಮ್ ತಾಯಿ ಇದಾರ ನೋಡು ಸಿದ್ದಮ್ಮ ಹ್ಮ್ ತಮ್ಮ ಸಿದ್ದಮ್ಮ ಅಲ್ವಾ ನಿಮ್ ತಾಯಿ ಹೆಸರು ಸಿದ್ದ ಮೂರಕ್ಷರ ಹಾ ಆ ನಿಮ್ ತಾಯಿ ಕೈಲಿ ಪೂಜೆ ಮಾಡ್ಸು ಒಂದೊಂದ್ ದಿವಸ ನಮ್ಮ ಅಕ್ಕ ಮನೆಗೆ ಹೋಗಿದಾರ ಸುಮ್ಮ ತಾಯಿ ಬಂದ ಮೇಲೆ ಹಾ ನಿಮ್ಮ ಹೊಸ ಮನೆಗೆ 11 ದಿನ ಪೂಜೆ ಮಾಡ್ಸ ಸುಮ್ನೆ ಹೊಸಕ್ಕೆ ಸಿದ್ಯಾ ಹ ಆ ಆ ಫೈ ನಮ್ಮ ತಾಯಿಯ ಕೈಗೆ ಸುಮ್ಮ 11 ದಿನ ನಿಮ್ಮ ಕೈಲಿ ಆ ಹೊಸ ಮನೆ ಕಟ್ಟಿದಿರಲ್ಲ ಅಕ್ಷತೆ ಅೃಷ್ಣದಲ್ಲಿ ಅಕ್ಷತೆ ಮಾಡ್ಸಿಬಿಟಿ